ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ಇಳೆಯೆ ಕೈಲಾಸ. ಹುಸಿಯನೇ ಬಿತ್ತಿ ಹುಸಿಯನೇ ಬೆಳೆದು ಹುಸಿಯನೇ ಉಂಡು ಹುಸಿಯಾಗಿ ಹೋಯಿತಲ್ಲ ಜಗವು. ಹುಸಿಯನೇ ಬಿತ್ತಿ ಹುಸಿಯನೇ ಬೆಳೆದು ಹುಸಿಯನೇ ಉಂಡು ಹುಸಿಯಾಗಿ ಹೋಯಿತಲ್ಲ ಜಗವು. ಏತಕ್ಕೆ ದ್ವೇಷ ಜೀವ ಜೀವರ ನಡುವೆ, ಪ್ರಾಣಿಗಳಲೇಕಿಲ್ಲ ಈ ವೈಷಮ್ಯ. ಕಾರಣ ಅವಕ್ಕೆ ಧರ್ಮದ ಅಮಲೇರಿಸುವ ಮತಿಭ್ರಷ್ಟರಿಲ್ಲ. ಏತಕ್ಕೆ ದ್ವೇಷ ಜೀವ ಜೀವರ ನಡುವೆ, ಪ್ರಾಣಿಗಳಲೇಕಿಲ್ಲ ಈ ವೈಷಮ್ಯ. ಕಾರಣ ಅವಕ್ಕೆ ಧರ್ಮದ ಅಮಲೇರಿಸುವ ಮತಿಭ್ರಷ್ಟರಿಲ್ಲ. ಹುಸಿಯನೇ ಬಿತ್ತಿ ಹುಸಿಯನೇ ಬೆಳೆದು ಹುಸಿಯನೇ ಉಂಡು ಹುಸಿಯಾಗಿ ಹೋಯಿತಲ್ಲ ಜಗವು. ಯಾಕೀ ಕೃತಕತೆ ನಮ್ಮಲ್ಲಿ ಮಾತ್ರ? ಎಷ್ಟು ಸ್ವಚ್ಛಂದ ಪಶುಪಕ್ಷಿಗಳ ಜೀವನಯಾನ. ಬದುಕಲಾರವೇ ನಾವು ಮರೆತು ಗೊಡ್ಡು ಧರ್ಮದ ಗೊಡವೆ. ಯಾಕೀ ಕೃತಕತೆ ನಮ್ಮಲ್ಲಿ ಮಾತ್ರ? ಎಷ್ಟು ಸ್ವಚ್ಛಂದ ಪಶುಪಕ್ಷಿಗಳ ಜೀವನಯಾನ. ಬದುಕಲಾರವೇ ನಾವು ಮರೆತು ಗೊಡ್ಡು ಧರ್ಮದ ಗೊಡವೆ. ಹುಸಿಯನೇ ಬಿತ್ತಿ ಹುಸಿಯನೇ ಬೆಳೆದು ಹುಸಿಯನೇ ಉಂಡು ಹುಸಿಯಾಗಿ ಹೋಯಿತಲ್ಲ ಜಗವು. ಸೃಷ್ಟಿಗೆ ಜಾತಿ ಧರ್ಮಗಳ ಹಂಗುಂಟೆ, ದೇವದಾನವರೆಂಬವರುಂಟೆ ಈ ಜಗದೊಳಗೆ. ಸತ್ಯವೇ ದೇವರು, ಅಸತ್ಯವೇ ದಾನವ, ಇದ ಮರೆತು ಬಡಿದಾಟವೇಕೆ? ಸೃಷ್ಟಿಗೆ ಜಾತಿ ಧರ್ಮಗಳ ಹಂಗುಂಟೆ, ದೇವದಾನವರು ಎಂಬುವರುಂಟೆ ಈ ಜಗದೊಳಗೆ. ಸತ್ಯವೇ ದೇವರು, ಅಸತ್ಯವೇ ದಾನವ, ಇದ ಮರೆತು ಬಡಿದಾಟವೇಕೆ? ಹುಸಿಯನೇ ಬಿತ್ತಿ ಹುಸಿಯನೇ ಬೆಳೆದು ಹುಸಿಯನೇ ಉಂಡು ಹುಸಿಯಾಗಿ ಹೋಯಿತಲ್ಲ ಜಗವು. ನಿತ್ಯ ಸತ್ಯವನರಿದು ಇವನಾರೆನ್ನದೆ ಎಲ್ಲ ನನ್ನವರೆಂದು ಬಗೆದರೆ ಇಳೆಯೇ ಕೈಲಾಸ. ಕಾಣುವ ಕೈಲಾಸವ ಜರಿದು ಕಾಣದುದ ಬಯಸಿದರೆ ಎರಡೂ ನಷ್ಟ, ಮರೆಯದಿರು ಮನುಜನೇ. ನಿತ್ಯ ಸತ್ಯವರಿದು ಇವನಾರವನೆನ್ನದೆ ಎಲ್ಲ ನನ್ನವರೆಂದು ಬಗೆದರೆ ಇಳೆಯೇ ಕೈಲಾಸ. ಕಾಣುವ ಕೈಲಾಸವ ಜರಿದು ಕಾಣದುದ ಬಯಸಿದರೆ ಎರಡೂ ನಷ್ಟ, ಮರೆಯದಿರು ಮನುಜನೇ. ಹುಸಿಯನೇ ಬಿತ್ತಿ ಹುಸಿಯನೇ ಬೆಳೆದು ಹುಸಿಯನೇ ಉಂಡು ಹುಸಿಯಾಗಿ ಹೋಯಿತಲ್ಲ ಜಗವು. ಕವನ ವಾಚನ ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.